ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ನಮ್ಮ ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ನಾವು ಬನಾರಸಿ ಪ್ಯಾಟರ್ನ್ ಅಲ್ಲಿ ಒಂದು ಸ್ಯಾರಿನ ತೋರಿಸ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾನೇ ಸೂಪರ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು ನಾನು ವೇರ್ ಮಾಡಿರುವಂತ ಸ್ಯಾರಿ ನೋಡಿ, ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಈ ಸ್ಯಾರಿ ಫುಲ್ಲು ಈ ತರ ವೀವಿಂಗ್ ಅಲ್ಲಿ ಬರ್ಡ್ ಡಿಸೈನ್ ಬಂದಿದೆ. ಇದು ಯಾವುದು ಪ್ರಿಂಟ್ ಅಲ್ಲ, ಇದೆಲ್ಲ ವೀವಿಂಗ್ ಇದೆ. ತುಂಬಾನೇ ಚೆನ್ನಾಗಿದೆ. ಮತ್ತೆ ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ವೇರ್ ಮಾಡಿದ್ರೆ ಅಂತೂ ತುಂಬಾನೇ ರಿಚ್ ಲುಕ್ ಕಾಣಿಸುತ್ತೆ. ಆಕ್ಚುಲಿ ಇದಕ್ಕೆಲ್ಲ ಸೆಲ್ಫ್ ಬ್ಲೌಸೇ ಬಂದು ಆಕ್ಚುಲಿ ಬುಟಾಸ್ ಬಂದಿದೆ. ನೀವು ಬೇಕಾದ್ರೆ ಕಾಂಟ್ರಾಸ್ಟ್ ಮ್ಯಾಚ್ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಈ ಸ್ಯಾರಿಗೆ ಪಲ್ಲು ಈ ತರ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಈ ತರ ಗ್ರ್ಯಾಂಡ್ ಆಗಿ ಕೊಟ್ಟಿದ್ದಾರೆ ಪಲ್ಲು ಎಲ್ಲ ತುಂಬಾನೇ ಸೂಪರ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಬನಾರಸಿ ಪ್ಯಾಟರ್ನ್ ಅಲ್ಲಿ ಇದೆ ಈ ಸ್ಯಾರಿ. ಫ್ಯಾಬ್ರಿಕ್ಕು ಅಷ್ಟೇ ತುಂಬಾನೇ ಸಾಫ್ಟ್ ಇದೆ, ಮತ್ತೆ ವೇರ್ ಮಾಡೋದಕ್ಕೂ ತುಂಬಾನೇ ಕಂಫರ್ಟಬಲ್. ಮತ್ತೆ ಈ ಸ್ಯಾರಿ ಕಲರು ಆಕ್ಚುಲಿ ರೆಡ್ ಆಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, very beautiful actually maroon colour ಇದು ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಒಂದಕ್ಕಿಂತ ಒಂದು ಸೂಪರ್ ಆಗಿರೋ ಕಲರ್ಸ್ ಇದೆ. ಎಲ್ಲಾನು ಅಷ್ಟೇ ತುಂಬಾನೇ ಡಿಫ್ರೆಂಟ್ ಆಗಿ ಇದೆ. ಆಕ್ಚುಲಿ ಸ್ಯಾರೀಸು ನಾವು ಆಲ್ಮೋಸ್ಟ್ ಡಿಫ್ರೆಂಟ್ ಆಗಿರೋ ಪ್ಯಾಟರ್ನ್ಸ್ನೇ ಹುಡುಕ್ತಾ ಇರ್ತೀವಿ ನಿಮಗೆ ಇದು ವಿಡಿಯೋ ಮಾಡೋದಕ್ಕೋಸ್ಕರ. ತುಂಬಾನೇ ಚೆನ್ನಾಗಿರುತ್ತೆ ಎಲ್ಲ ಪ್ಯಾಟರ್ನ್ಸು ಅಷ್ಟೇ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ. ನೀವು ಆ್ಯಕ್ಚುಲಿ ಯಾವುದು ಟ್ರೆಂಡಿಂಗ್ ಇರುತ್ತೋ ಅದೇ ಸ್ಯಾರೀಸ್ನೇ ನಾವು ತರ್ತಾ ಇರ್ತೀವಿ. ನೋಡಿ, ಈ ಸ್ಯಾರಿ ಅಂತೂ ಒಂಥರ ಡಿಫ್ರೆಂಟ್ ಅಂತಲೇ ಅನ್ನಿಸ್ತು ನನಗೆ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಈ ಸ್ಯಾರೀಸ್ನಂತೂ ಯಾರೂ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಇಲ್ಲಿ ತನಕ ನಿಮ್ಮ ಹತ್ರ ಈ ಸ್ಯಾರೀಸ್ ಇರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ಹೊಸದಾಗಿ ಬಂದಿರೋ ಸ್ಯಾರೀಸು. ಸೊ ಇದು ಒಂದು ಕಲೆಕ್ಷನ್ಸು ಈ ವಾರ್ಡ್ರಾಪಲ್ಲಿ ಇದು ಒಂದು ಕಲೆಕ್ಷನ್ ನಿಮ್ದಾದರೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು next colour very beautiful lavender colour. ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಸೂಪರ್ ಆಗಿದೆ ಕಲರ್ಸ್ ಅಂತಲೂ. ಈ ಸ್ಯಾರಿಗೂ ಅಷ್ಟೇ, ನಾನು ವೇರ್ ಮಾಡಿರೋ ಸ್ಯಾರಿಲಿ ನಿಮಗೆ ಪಲ್ಲು ತೋರಿಸಿದ್ನಲ್ಲ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಈ ಸ್ಯಾರಿಗೆ ಬ್ಲೌಸು ಇದೇ ರೀತಿ ಇದೇ ಲ್ಯಾವೆಂಡರ್ ಕಲರ್ ಬಂದು ಬುಟಾಸ್ ಬಂದಿದೆ. ಸೊ ಎಲ್ಲನೂ ಚೆನ್ನಾಗಿದೆ. ನಿಮಗೆ ಬೇಕೆಂದರೆ ಬ್ಲೌಸು ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಅಂತಂದರೆ ನೀವು ಕಾಂಟ್ರಾಸ್ಟ್ ಆದರೂ ಮ್ಯಾಚ್ ಮಾಡ್ಕೋಬೋದು. Next colour Rama green. Actually Rama green ಈಗ ತುಂಬಾ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ಸೊ ಇದು ರಾಮ ಗ್ರೀನ್ ಆಗಿರುತ್ತೆ, ತುಂಬಾ ಚೆನ್ನಾಗಿದೆ. ಕಲರ್ಸ್ ಅಂತೂ ನೀವು ಯಾವುದಾದ್ರೂ ತಗೊಳ್ಳಿ, ತುಂಬ ಚೆನ್ನಾಗಿದೆ. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಯಾವ ಕಲರ್ ತಗೊಳ್ಳಿ ಯಾವ ಕಲರ್ ಬಿಡಲಿ ಅಂತ. ಅಷ್ಟು ಸೂಪರ್ ಆಗಿದೆ ಸ್ಯಾರೀಸ್ ಎಲ್ಲ. ಮತ್ತೆ ಲಿಮಿಟೆಡ್ ಸ್ಟಾಕ್ ಇದೆ, ಆದಷ್ಟು ಬೇಗ ಇಷ್ಟ ಆದ ತಕ್ಷಣ ಬುಕ್ ಮಾಡ್ಕೊಂಬಿಡಿ. ನಾವು ರೀಸ್ಟಾಕ್ ಮಾಡಿಸೋದು ತುಂಬಾನೇ ಕಷ್ಟ ಆಗುತ್ತೆ. ಇದೆಲ್ಲ ಡೈಯಿಂಗ್ ಸ್ಯಾರೀಸು. ಸೊ ಡೈಯಿಂಗ್ ಸ್ಯಾರೀಸು ಈಗ ಮಳೆ ಇರೋದ್ರಿಂದ ಯಾವುದು ಕೂಡ ತುಂಬಾ ಸ್ಟಾಕ್ಸ್ ಬರ್ತಾ ಇಲ್ಲ. ಸೊ ನಿಮ್ಗೆ ಇಷ್ಟ ಆದ್ರೆ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಈ ಸ್ಯಾರೀಸ್ಗೆ ಪ್ರೈಸು ಆ್ಯಕ್ಚುಲಿ ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ offer price only ₹1999 ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ನಾನು ಇನ್ನೊಂದ್ಸರಿ ಹೇಳ್ತೀನಿ, ₹1999 ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ಕಲೆಕ್ಷನ್ಸ್ ಎಲ್ಲ ತುಂಬಾನೇ ಡಿಫ್ರೆಂಟ್ ಆಗಿದೆ. ಸೊ ನಿಮ್ಮ ಹತ್ರ ಯಾವ್ದಿಲ್ವೋ ಸೊ ಆದಷ್ಟು ಬೇಗ ಆ ಕಲರ್ನ ಚೂಸ್ ಮಾಡ್ಕೊಂಡು ಬುಕ್ ಮಾಡ್ಕೊಂಬಿಡಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಇದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಮತ್ತು no cash on delivery, only online payments ಮಾತ್ರ. ಇನ್ನು ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.